ನಮಸ್ಕಾರ ಸ್ನೇಹಿತರೆ, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ದೊಡ್ಡ ಬೆಳವಣಿಗೆ ಆಗಿದೆ ಕರ್ನಾಟಕದಲ್ಲಿ. ಒಬ್ಬರು ಲೀಡರ್, ಪೊಲಿಟಿಕಲ್ ವ್ಯಕ್ತಿ, ರಾಜಕೀಯ ವ್ಯಕ್ತಿ ಇದ್ದಕ್ಕಿದ್ದ ಹಾಗೆ ಹೊಸ ಅವತಾರ ಎತ್ತು ಬಿಟ್ಟಿದ್ದಾರೆ. H D Kumaraswamy ಹೈ ಡೆಫಿನೇಷನ್ನಲ್ಲಿ ಎಲ್ಲರಿಗೂ ಶಾಕ್ ಕೊಟ್ಟಿದ್ದಾರೆ. HDKumaraswamy, ಜಾತ್ಯತೀತ ಜನತಾದಳದ ಕುಮಾರಸ್ವಾಮಿ, ಕೇಸರಿ ಕುಮಾರ್ ಆಗಿಬಿಟ್ಟಿದ್ದಾರೆ. ಕುಮಾರಸ್ವಾಮಿ ಅವರ ಈ ಬದಲಾವಣೆಗೆ ಏನು ಕಾರಣ? ರಾಜಕೀಯ ನಾಯಕರು ಒಂದು ಪಾರ್ಟಿಯಿಂದ ಇನ್ನೊಂದು ಪಾರ್ಟಿಗೆ ಹೋಗೋದು ಅಥವಾ ತಮ್ಮ ನಿಲುವುಗಳನ್ನು ಚೇಂಜ್ ಮಾಡ್ಕೊಳ್ಳೋದು ಹೊಸ್ತೇನೂ ಅಲ್ಲ. ನಿತೀಶ್ ಕುಮಾರ್ ಅವರು ನೋಡಿ, ಅದಕ್ಕಿಂತ ಮುಂಚೆ ಹರಿಯಾಣದಲ್ಲಿ ಗಯಾಲಾಲ್ ಅನ್ನೋರು ಒಂದೇ ದಿನ ಮೂರು ಪಕ್ಷವನ್ನು ಚೇಂಜ್ ಮಾಡಿದ್ರಂತೆ. ಅದು ಆಯಾರಾಮ್ ಗಯಾರಾಮ್ ಅಂತಲೇ ಫೇಮಸ್ ಆಗಿತ್ತು. ಒನ್ ಡೇಲಿ ಮೂರು ಪಾರ್ಟಿ ಚೇಂಜ್ ಮಾಡಿತ್ತು. ಬಂದಾರಾಮ ಹೋದಾರಾಮ ಅಂತ ಫೇಮಸ್ ಆಗಿತ್ತು ಅದು. ಆದರೆ ಪಕ್ಷ ಬದಲಿಸಿದಷ್ಟೇ ಸಲೀಸಾಗಿ ಅವರ ಸಿದ್ಧಾಂತಗಳನ್ನು ಚೇಂಜ್ ಮಾಡ್ಕೊಳಕ್ಕೆ ಆಗತ್ತಾ? ಇಲ್ಲಿ ಯಾರಿಗೆ ಯಾವ ಪಕ್ಷಕ್ಕೆ ಏನು ಸಿದ್ಧಾಂತ ಇದೆ ಅದು ನಿಮಗೆ ಚೆನ್ನಾಗಿ ಗೊತ್ತು. ನಮಗಂತೂ ಗೊತ್ತಿಲ್ಲ ಅವ್ರಿಗೆ ಏನು ಸಿದ್ಧಾಂತ ಇದೆ ಅಂತ, ಬಟ್ ಇದೆ ಅಂತ ಅವ್ರು ಹೇಳ್ಕೊಳ್ತಾರಲ್ಲ, ಅದನ್ನು ಚೇಂಜ್ ಮಾಡೋಕ್ಕಾಗತ್ತಾ? ಕುಮಾರಸ್ವಾಮಿಯವರ ವಿಚಾರದಲ್ಲಿ ಏನಾಗ್ಬಿಟ್ಟಿದೆ? ಕುಮಾರಸ್ವಾಮಿಯವರ ನಡೆ ನುಡಿ, ಮಾತಿನ ಶೈಲಿ, ಅವರ ನಿಲುವುಗಳಲ್ಲಿ, ಅವರ ಅಭಿವ್ಯಕ್ತಿಯಲ್ಲಿ, ಅವರ ಪ್ರೆಸೆಂಟೇಷನ್ನಲ್ಲಿ ಎಲ್ಲ ಚೇಂಜಸ್ ಆಗಿಬಿಟ್ಟಿದೆ. ಒಂದು ವರ್ಷದ ಹಿಂದೆ ಅವರ ಧ್ವನಿ ಪೆಟ್ಟಿಗೆ ಮತ್ತು ಮೆದುಳಿನ ಸಂಯೋಜನೆಯಿಂದ ಉಂಟಾಗ್ತಿದ್ದ ಶಬ್ದ ಏನು ಹೊರಗೆ ಬರ್ತಾ ಇತ್ತು, ಅದಕ್ಕೆ ನಾವೇನು ಮಾತು ಅಂತ ಹೇಳ್ತೀವಿ, ಅದಕ್ಕೂ ಈಗ ಬರ್ತಿರೋ ಆ ಸ್ವರಗಳಿಗೂ ಪೂರ್ವ ಪಶ್ಚಿಮದಷ್ಟೇ ವ್ಯತ್ಯಾಸ ಇದೆ. ಹಾಗಿದ್ರೆ ಕುಮಾರಸ್ವಾಮಿಯವರ ಈ ದಿಢೀರ್ ಯೂ ಟರ್ನ್ಗೆ, ಅವರ ಪೊಲಿಟಿಕಲ್ ಕರಿಯರ್ನ ಬಿಗ್ಗೆಸ್ಟ್ you ಟರ್ನ್ಗೆ ಕಾರಣ ಏನು? ಇದರಿಂದ ಕುಮಾರಸ್ವಾಮಿಯವರಿಗೆ ಲಾಭ ಆಗುತ್ತಾ ನಿಜವಾಗ್ಲೂ, ಅಥವಾ BJP ಗೆ ಲಾಭ ಆಗುತ್ತಾ, ಲಾಸ್ ಆಗುತ್ತಾ? ಕುಮಾರಸ್ವಾಮಿಯವರ ಕೇಸರೀಕರಣ ಕಾಂಗ್ರೆಸ್ ಮೇಲೆ ಏನು ಪರಿಣಾಮ ಬೀರುತ್ತೆ? BJP ಯವರು ಇದ್ದಕ್ಕಿದ್ದ ಹಾಗೆ ಯತ್ನಾಳು ಇವ್ರನ್ನೆಲ್ಲ ಬಿಟ್ಟು ಹಿಂದೂ ಹುಲಿ ಕುಮಾರಣ್ಣ ಅಂತ ಕರಿತಿರೋದು ಯಾಕೆ? ಬನ್ನಿ ಈ ವರದಿಯಲ್ಲಿ ನೋಡ್ತಾ ಹೋಗೋಣ. ಕರ್ನಾಟಕ ವಿಧಾನಸಭಾ ಚುನಾವಣೆಯಲ್ಲಿ ಏನಾಯಿತು, ಯಾರಿಗೆ ಹಿಂಗೆಲ್ಲ ವೋಟ್ ಬಿತ್ತು ಅದೆಲ್ಲ ಗೊತ್ತಿದೆ ನಿಮಗೆ. ಕಾಂಗ್ರೆಸ್ ನೂರ ಮೂವತ್ತೈದು ಸೀಟ್ಗೆ ಅಧಿಕಾರ ಹಿಡಿತು ಸ್ನೇಹಿತರೆ. ಕಾಂಗ್ರೆಸ್ನವರೇ ಹೇಳ್ಕೊಳ್ಳೋ ರೀತಿಯಲ್ಲಿ ಆ ಗೆಲುವಿನಲ್ಲಿ ಎಲ್ಲ ಬರೀ ಒಂದು ಸಮುದಾಯ ವೋಟ್ ಹಾಕಿದ್ರೆ ಅಷ್ಟು ದೊಡ್ಡ ಮೆಜಾರಿಟಿ ಬರಲ್ಲ, ಬಟ್ ಮುಸ್ಲಿಮರ ಸಾಲಿಡ್ ವೋಟ್ ಬಿದ್ದಿತ್ತು ಅನ್ನೋದು.
ಸಾಲಿಡ್ ಆಗಿ JDS ಕಡೆ ಚೂರು ಡೈವರ್ಟ್ ಆಗಲಿಲ್ಲ ಅಂತ. JDS ಹತ್ತೊಂಬತ್ತು ಸೀಟಿಗೆ ಕುಸಿದು ಹೋಯಿತು. ಈ ಕುಸಿತಕ್ಕೆ ಮುಸ್ಲಿಮರು ನಮಗೆ ಚೂರು ಸಪೋರ್ಟ್ ಮಾಡಿಲ್ಲ ಅನ್ನೋದನ್ನು ಕುಮಾರಸ್ವಾಮಿಯವರೇ ಚರ್ಚೆ ಮಾಡಿದ್ರು. ನೇರವಾಗಿ ಹೇಳಿಲ್ಲ ಅಂದರೂ ಕೂಡ ರಿಸಲ್ಟ್ ಬಂದ ಮೇಲೆ ನಾವು ಮುಸ್ಲಿಂ ಸಮುದಾಯವನ್ನಷ್ಟೇ ನಂಬಿಕೊಂಡು ರಾಜಕೀಯ ಮಾಡ್ತಾ ಇಲ್ಲ, ಒಂದು ಸಮುದಾಯವನ್ನು ಓಲೈಕೆ ಮಾಡಲ್ಲ, ಎಲ್ಲರೂ ನಮಗೆ ಸೇಮ್ ಅಂತ ಹೇಳಿಕೆಯನ್ನು ಕೊಟ್ಟರು. BJP ಯ ಧಾಟಿಯಲ್ಲಿ ಹೇಳಿಕೆಯನ್ನು ಕೊಟ್ಟರು. ಅದು ಮೊದಲ ಸಂಕೇತ ಆಗಿತ್ತು. ಅಲ್ಲಿಗೆ ನಿಲ್ಲಿಲ್ಲ. ಕುಮಾರಸ್ವಾಮಿ BJP ನಾಯಕರಿಗಿಂತಲೂ ಅಗ್ರೆಸಿವ್ ಹಿಂದುತ್ವವಾದಿಯಂತೆ ಬದಲಾಗ್ತಾ ಬಂದರು. ಎಷ್ಟರ ಮಟ್ಟಿಗಂದರೆ ಈಗ ಖುದ್ದು ಕುಮಾರಸ್ವಾಮಿ ಕೇಸರಿ ಶಾಲು ಹಾಕೊಂಡು ಹನುಮ ಧ್ವಜದ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದಾರೆ. ಹನುಮ ಧ್ವಜದ ವಿಚಾರದಲ್ಲಿ Mandya ದಲ್ಲಿ ಉಂಟಾಗಿರೋ ವಿವಾದದಲ್ಲಿ BJP ನಾಯಕರಿಗಿಂತ ಮುಂದೆ ನಿಂತು ಕೇಸರಿ ಶಾಲು ಹಾಕೊಂಡು ಕುಮಾರಸ್ವಾಮಿ ಸ್ಟ್ರೀಟ್ ಫೈಟ್ ಮಾಡೋದ್ರಲ್ಲಿ ನಿರತರಾಗಿದ್ದಾರೆ. ಪೋಸ್ಟರ್ನಲ್ಲಿ ಮೋದಿ ದೇವೇಗೌಡರ ಜೊತೆ ಫೋಟೋವನ್ನು ಹಾಕೊಂಡಿದ್ದಾರೆ. ಫುಲ್ ಕೇಸರಿ ಫೋಟೋ ಪೋಸ್ಟರ್ ಅದು. ಸಣ್ಣದಾಗಿ JDS ನ ಚಿಹ್ನೆ ಇದೆ ಅಷ್ಟೇ. ವಿಶೇಷ ಅಂದರೆ ಈ ಪ್ರತಿಭಟನೆಯಲ್ಲಿ ವಿಪಕ್ಷ ನಾಯಕ ಅಶೋಕ್ ಬಂದಿದ್ರೆ ಹೊರತು BJP ರಾಜ್ಯಾಧ್ಯಕ್ಷ ವಿಜಯೇಂದ್ರ ಕಾಣಿಸ್ಲೇ ಇಲ್ಲ. ಬಟ್ ಜಾತ್ಯತೀತ ಜನತಾದಳದ ಕುಮಾರಸ್ವಾಮಿ ಮಾತ್ರ ರೊಚ್ಚಿಗೆದ್ದು ಭಾಷಣ ಮಾಡಿದ್ದಾರೆ. ಸರ್ಕಾರ ಹಾಗೂ ಕಾಂಗ್ರೆಸ್ ಪಾರ್ಟಿಯನ್ನ ಎರ್ರ ಬಿರ್ರಿ ತರಾಟೆಗೆ ತಗೊಂಡಿದ್ದಾರೆ. ಹಾಗಂತ ಇದು ಮಾತ್ರ ಅಲ್ಲ, ಈ ಹಿಂದೆ ದತ್ತಪೀಠ ವಿಚಾರದಲ್ಲೂ ಇದೇ ರೀತಿಯಾಗಿದೆ. ಬಾಬಾ ಬುಡನ್ಗಿರಿಯಲ್ಲಿ ಇರೋ ವಿವಾದಕ್ಕೆ ಸಂಬಂಧಪಟ್ಟಂತೆ ಕುಮಾರಸ್ವಾಮಿ ಈ ಹಿಂದೆ ಸಾಕಷ್ಟು ಟೀಕೆ ಮಾಡಿ ಮಾತಾಡಿದರು. ಎರಡು ಸಾವಿರದ ಹದಿನೆಂಟರ ಚುನಾವಣೆ ಸಂದರ್ಭದಲ್ಲಂತೂ BJP ವಿರುದ್ಧ ಟೀಕೆ ಯಾವ್ಯಾವ ಥರ ಡಿಸೈನಲ್ಲಿ ಮಾಡಿದರು ಕುಮಾರಸ್ವಾಮಿ. ಇವತ್ತಿವರು ರಾಮರ ಹೆಸರಲ್ಲಿ ಅದೆಂಥದ್ದೋ ಪ್ರತಿ ವರ್ಷ ಮಾಲೆ ಬೇರೆ ಹಾಕ್ತಾರೆ. ಮಾಲೆ ಹಾಕೊಂಡು ತಾಳ ಬಡ್ಕೊಂಡು ಚಿಕ್ಕಮಗಳೂರಿನ ಬೀದಿಯಲ್ಲಿ ಹೋಗ್ತಾರೆ. ಅದನ್ನು ನೀವು ಮೆಚ್ಕೋತೀರಾ? ಅದೆಂಥದ್ದೋ ದತ್ತಮಾಲೆ ಅಂತ ಹಾಕೊಂಡು ಮನೆ ಮನೆಗೆ ಹೋಗಿ ಭಿಕ್ಷೆ ಬೇರೆ ಬೇಡ್ತಾರಂತೆ. ದೇವರೇ ಕಾಪಾಡಬೇಕು, ಕೈ ಜೋಡಿಸಿ ಮನವಿ ಮಾಡ್ತೀನಿ, ಇದೆಲ್ಲ ನಮಗೆ ಬೇಡ, ಮೊದಲು ನೀವು ಉಳಿದ್ರೆ ತಾನೇ ದೇವರನ್ನ ಉಳಿಸೋಕೆ ಸಾಧ್ಯ ಅಂತ ಕುಮಾರಸ್ವಾಮಿ ಕಂಪ್ಲೀಟ್ ಲೇವಡಿ ಮಾಡಿ ಹೇಳಿಕೆಯನ್ನು ಕೊಟ್ಟಿದ್ರು. ಆದರೆ ಅದರಲ್ಲೂ ಈಗ ಫುಲ್ ಚೇಂಜ್ ಆಗಿದೆ. ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆ ಬಳಿಕ BJP ಹಾಗೂ JDS ದೋಸ್ತಿ ಆದವೋ ಯಾವಾಗ ಕುಮಾರಸ್ವಾಮಿಯವರು ದತ್ತಪೀಠ ವಿಚಾರದಲ್ಲೂ ಕೂಡ ನಿಲುವನ್ನು ಚೇಂಜ್ ಮಾಡ್ಕೊಂಡಿದ್ದಾರೆ. ದತ್ತಮಾಲೆ ಯಾಕೆ ಹಾಕಬಾರ್ದು, ಅವರ ಧರ್ಮದ ಬಗ್ಗೆ ಅವರಿಗೆ ಅಷ್ಟು ಅಭಿಮಾನ ಇದೆ, ನಮಗೆ ನಮ್ಮ ಧರ್ಮದ ಬಗ್ಗೆ ಮಾಡೋಕ್ಕೆ ನಾವೇನು ಭಯ ಬೀಳಬೇಕಾ ಅಂತ ಹೇಳಿಕೆಯನ್ನು ಕೊಟ್ಟರು. ಇಲ್ಲಿ ಅವರು ಅಂದರೆ ಮುಸ್ಲಿಮರು. ಅಲ್ಲದೆ ನಮ್ಮ ಸಂಸ್ಕೃತಿಯನ್ನು ಉಳಿಸೋಕೆ ಕಾನೂನುಬದ್ಧವಾಗಿ ಏನು ಬೇಕಾದರೂ ಮಾಡೋಕೆ ನಾನು ತಯಾರಿದ್ದೀನಿ ಅಂತ ಕೂಡ ಕುಮಾರಸ್ವಾಮಿ ಹೇಳಿಕೆಯನ್ನು ಕೊಟ್ಟರು. ಈ ಮೂಲಕ ಕಂಪ್ಲೀಟ್ ಆಗಿ BJP ಗಿಂತಲೂ ಕಟ್ಟರ್ ಹಿಂದೂ ನಾಯಕನಂತೆ ಕುಮಾರಸ್ವಾಮಿ ವರ್ತಿಸೋಕೆ ಶುರು ಮಾಡಿದ್ದಾರೆ. ಇಷ್ಟು ಮಾತ್ರ ಅಲ್ಲ, ರಾಮ ಮಂದಿರ ವಿಚಾರದಲ್ಲಿ ಹಣಕ್ಕಾಗಿ BJP ಮತ್ತು ಹಿಂದೂ ಸಂಘಟನೆಗಳು ಪ್ರೆಷರ್ ಹಾಕ್ತಿದ್ದಾರೆ ಅಂತ ಈ ಹಿಂದೆ ಹೇಳಿಕೆಯನ್ನು ಕೊಟ್ಟಿದ್ರು.
ರಾಮ ಮಂದಿರ ನಮ್ಮ ದೇಶದ ದೊಡ್ಡ ಪ್ರಾಬ್ಲಮ್ ಅಂತ ಹೇಳಿದ್ರು. ಆದರೆ ಮೊನ್ನೆ ದೇವೇಗೌಡರು ಹಾಗೂ ತಮ್ಮ ಕುಟುಂಬ ಸಮೇತ ಅಯೋಧ್ಯೆಗೆ ಹೋಗಿ ಬಂದಿದ್ದಾರೆ. ಇಲ್ಲಿ ದೇವೇಗೌಡರ ಬದಲಾವಣೆ ಬಗ್ಗೆ ಹೇಳ್ತಾ ಹೋದರೆ ಅದು ಬೇರೆದೇ ಎಪಿಸೋಡ್ ಆಗುತ್ತೆ. ಯಾಕಂದರೆ ಈ ಮುಂಚೆ ಬಿ ಜೆ ಪಿಯನ್ನು ಕಾಂಗ್ರೆಸ್ಗಿಂತ ಹೆಚ್ಚು ಟೀಕೆ ಮಾಡ್ತಿದ್ರು, ದ್ವೇಷಿಸಿದ್ರು ದೇವೇಗೌಡರು. ಕುಮಾರಸ್ವಾಮಿ ಬಿ ಜೆ ಪಿಯೊಂದಿಗೆ ನಿಂತು ಸರ್ಕಾರ ಮಾಡಿದಾಗ ನಾನು ಆತ್ಮಹತ್ಯೆ ಮಾಡ್ಕೊಳ್ತೀನಿ ಅಂತೆಲ್ಲ ಹೇಳಿಕೆಯನ್ನು ಕೊಟ್ಟಿದ್ರು. ಜೊತೆಗೆ ಮೋದಿ ಪಿ ಎಂ ಆದರೆ ದೇಶ ಬಿಟ್ಟು ಹೋಗ್ತೀನಿ, ಹಗ್ಗ ಹಾಕೋತೀನಿ ಅಂತೆಲ್ಲ ಹೇಳಿಕೆಯನ್ನು ಕೊಟ್ಟಿದ್ರು ಇದೇ ದೇವೇಗೌಡರು. ಬಿಡಿ, ಅದು ಬೇರೆ ವಿಚಾರ. ಕುಮಾರಸ್ವಾಮಿ ಅವರ ವಿಚಾರಕ್ಕೆ ನಾವು ವಾಪಸ್ ಬರೋಣ. ಮೊನ್ನೆ ರಾಮ ಮಂದಿರಕ್ಕೂ ಇವರೆಲ್ಲ ಹೋಗಿ ಬಂದಿದ್ದಾರೆ. ಅಷ್ಟೇ ಯಾಕೆ, ಕೆಲ ತಿಂಗಳುಗಳ ಹಿಂದೆ ಖಾಸಗಿ ಚಾನಲ್ ಒಂದರ ಇಂಟರ್ವ್ಯೂನಲ್ಲಿ ನಾವು ಸೆಕ್ಯುಲರ್ ಸೆಕ್ಯುಲರ್ ಅಂತ ಹೇಳಿಕೊಂಡೇ ಹಾಳಾಗಿ ಹೋದ್ವಿ ಅಂತ ಕುಮಾರಸ್ವಾಮಿ ಹೇಳಿಕೆಯನ್ನು ಕೊಟ್ಟರು. ಸೊ ಕುಮಾರಸ್ವಾಮಿ ಈಗ ಕಂಪ್ಲೀಟಾಗಿ ಹೊಸ ಹಿಂದೂ ಹುಲಿ ಆಗ್ತಿರೋದು ಪಕ್ಕ. ಹಿಂದೂ ಹುಲಿ ಆ ಥರದ ಹುಲಿ ಇದೆಯಾ ನಮಗೆ ಗೊತ್ತಿಲ್ಲ, ಬಟ್ ಪೊಲಿಟಿಕಲಿ ಕರೀತಾರಲ್ಲ, Hindutva ದ ಸಿದ್ಧಾಂತಗಳನ್ನು ಪ್ರತಿಪಾದಿಸೋರನ್ನ ಯತ್ನಾಳ್ರನ್ನ ಕರೀತಾರೆ ಹಿಂದೂ ಹುಲಿ ಅಂಥೇಳಿ. ಆ ರೀತಿ ಅವ್ರನ್ನ ಮೀರಿಸುವಂತೆ ಕುಮಾರಸ್ವಾಮಿ ಬರ್ತಾ ಇದ್ದಾರೆ ಹಿಂದೂ ಹುಲಿಯಾಗಿ. ಕುಮಾರಸ್ವಾಮಿ ಹಿಂದೂ ಮಂತ್ರದಿಂದ ಯಾರಿಗೆ ಲಾಭ, ಯಾರಿಗೆ ನಷ್ಟ? ಮೊದಲಿಗೆ BJP ವಿಚಾರ ನೋಡೋದಾದ್ರೆ ಕುಮಾರಸ್ವಾಮಿಯವರ Hindutva ದಿಂದ ಬಿಜೆಪಿಗೊಂದು ಪ್ರಬಲ ಧ್ವನಿ ಮತ್ತು ಮುಖ ಸಿಕ್ಕಂತಾಗತ್ತೆ. ಯಡಿಯೂರಪ್ಪನವರಿಗೆ ವಯಸ್ಸಾಗಿದೆ, ರಿಟೈರ್ಮೆಂಟ್ ಕೂಡ ಆಗಿದೆ. ವಿಜಯೇಂದ್ರ ಈಗಷ್ಟೇ ಬರ್ತಾ ಇರೋರು. ಬಿಜೆಪಿಯ ಹಿಂದುತ್ವವಾದಿ ಸಿದ್ಧಾಂತಗಳಿಗೆ ಮತ್ತೊಂದು ಪಕ್ಷದ ಬಲ ಕೂಡ ಸಿಕ್ಕಂತಾಗತ್ತೆ ಜೆ ಡಿ ಎಸ್ ಮೂಲಕ. ಒಂದು ಪ್ರಶ್ನೆ ನೀವು ಕೇಳ್ಬೋದು, ಜೆ ಡಿ ಎಸ್ ಪ್ರತ್ಯೇಕ ಪಕ್ಷವಾಗಿ ಉಳ್ಕೊಳ್ಳಿ ಉಳ್ಕೊಂಡಿದೆಯಾ ಅಥವಾ ಉಳ್ಕೊಳ್ಳುತ್ತಾ? ಕುಮಾರಸ್ವಾಮಿ ಬಿ ಜೆ ಪಿಯವರಾಗಿದ್ದಾರೆ ತಾನೀಗ ಅಂತ ಹೇಳಿ ನೀವು ಪ್ರಶ್ನೆ ಕೇಳ್ಬೋದು. ಬಟ್ ಅಫಿಷಿಯಲ್ ಆಗಿ ಇನ್ನೂ ಆಗಿಲ್ಲ ಸ್ನೇಹಿತರೆ. ಹಾಗೆ ರಾಜ್ಯದಲ್ಲಿ ಪ್ರಬಲ ಸಮುದಾಯ ಅಂತ ಕರೆಸ್ಕೊಂಡಿರುವ ಲಿಂಗಾಯತರು ಹಾಗೂ ಒಕ್ಕಲಿಗರನ್ನ ಹಿಂದೂಗಳ್ರಿ ಮೊದಲು, ಏನು ಜಾತಿ ಅಂತ ಹೇಳಿ ಒಂದೇ ಕಡೆಗೆ ತಂದು ಆ ಮತಗಳನ್ನು ಕಾಂಗ್ರೆಸ್ಗೆ ಹೋಗದಂತೆ ತಡೆಯೋ ಪ್ಲಾನ್ ಕೂಡ ಇರ್ಬೋದು. ಯಾಕಂದರೆ ಬಿ ಜೆ ಪಿಗೆ ವೋಟ್ ಹಾಕುವ ಲಿಂಗಾಯತರು ಆಲ್ರೆಡಿ ವಿಜಯೇಂದ್ರ ಮತ್ತು ಯಡಿಯೂರಪ್ಪನವರ ಕಾರಣದಿಂದ ಮತ್ತೆ ವಾಪಸ್ ಆಗೋ ಸಾಧ್ಯತೆ ಇರುತ್ತೆ. ಮತ್ತೊಂದು ಕಡೆ ಶೆಟ್ಟರನ್ನ ಕರ್ಕೊಂಡು ಬಂದು ಕೂಡ ಅದೇ ಮೆಸೇಜನ್ನು ಪಾಸ್ ಮಾಡುವಲ್ಲಿ ಯಡಿಯೂರಪ್ಪ ಯಶಸ್ವಿಯಾಗಿದ್ದಾರೆ. ಸೇಮ್ ಟೈಮ್ ಈಗ ಕುಮಾರಸ್ವಾಮಿಯವರು ಗಾಢ ಕೇಸರಿ ಬಣ್ಣದ ಶಾಲ್ ಹಾಕೊಂಡು ಹಿಂದೂ ಹುಲಿಯಾಗಿ ಮುಂದೆ ಬಂದು ನಿಂತಿರೋದು ಒಕ್ಕಲಿಗ ಮತಗಳನ್ನು Hindutva ದ ಅಡಿಯಲ್ಲಿ ತರೋಕೆ ಬಿಜೆಪಿಗೆ ಸುಲಭ ಆಗ್ಬೋದು. ಜೊತೆಗೆ ಕುಮಾರಸ್ವಾಮಿಯವರ ಪಕ್ಕದಲ್ಲಿ ಸಿ ಟಿ ರವಿ, ಪ್ರತಾಪ್ ಸಿಂಹ, ಶೋಭಾ ಕರಂದ್ಲಾಜೆ, ಅಶ್ವಥ್ ನಾರಾಯಣ್, ಅಶೋಕ್ ಇವರೆಲ್ಲ ನಿಂತುಕೊಂಡು ಒಟ್ಟಿಗೆ ಹೋದಾಗ ನೋಡಿ B J P J D S ಒಂದಾಗಿದ್ದೀವಿ, ಎರಡೂ ಕಡೆ ಇರೋ ಒಕ್ಕಲಿಗ ನಾಯಕರೆಲ್ಲ ಒಟ್ಟಾಗಿ ಬಂದು ಕೇಳ್ತಾ ಇದ್ದೀವಿ, ನಮ್ಮ ಮೈತ್ರಿಕೂಟಕ್ಕೆ ವೋಟ್ ಹಾಕಿ ಅಂತ ಕೇಳ್ತಾರೆ. ಅದರಿಂದಲೂ ಲಾಭ ಆದರೂ ಆಗಬಹುದು. ನಿಮಗೆ ಗೊತ್ತಿದೆ, ಇವತ್ತಿಗೂ ಕೂಡ ಜೆ ಡಿ ಎಸ್ ಪಕ್ಷವನ್ನು ಒಕ್ಕಲಿಗರ ಪಾರ್ಟಿ, ಜಾತಿ ಪಾರ್ಟಿಯನ್ನು ಟೀಕೆ ಮಾಡಲಾಗುತ್ತೆ. ಅವ್ರಿಗೆ ಬೇರೆ ಯಾರು ವೋಟ್ ಹಾಕ್ತಾರೆ, ಒಕ್ಕಲಿಗರು ಮಾತ್ರ ಹಾಕೋದು ಅಂತ. ಇಂಥ ಟೈಮ್ನಲ್ಲಿ ಇಡೀ ದೇವೇಗೌಡರ ಕುಟುಂಬ ಕೇಸರಿ ಶಾಲ್ ಹಾಕೊಂಡು ಬಿ ಜೆ ಪಿಯೊಂದಿಗೆ ಹೋಗಿ ನಿಂತುಕೊಂಡ್ರೆ ಆಗ ಈ ಮೈತ್ರಿಕೂಟಕ್ಕೆ ಲಾಭ, ಜೊತೆಗೆ ಬಿ ಜೆ ಪಿಗೂ ಲಾಭ ಆಗೋ ಸಾಧ್ಯತೆ ಇರುತ್ತೆ. ಹಾಗಂತ ಬಿ ಜೆ ಪಿಗೆ ಇದು ಪೂರ್ತಿ ಬರೀ ಪ್ಲಸ್ ಮಾತ್ರ ಅಂತ ಹೇಳೋಕ್ಕಾಗಲ್ಲ, ಮೈನಸ್ನ ಸಾಧ್ಯತೆನೇ ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಇದರಿಂದ ಇನ್ನೊಂದು ಅಪಾಯ ಏನಿರಬಹುದು ಅಂತ ಹೇಳಿದ್ರೆ, ಇನ್ನೊಂದು ಆ್ಯಂಗಲ್ನಿಂದ ನೋಡಿದಾಗ BJP ಯ Hindutva ದ ಮತಗಳು ಕೂಡ JDS ಪರವಾಗಿ ಹೋಗಬಹುದು. JDS ಪೂರ್ತಿ ವೋಟ್ ಶೇರ್ ಕುಸಿದು ಕ್ರಶ್ ಆಗಿ ಹೋಗ್ತಿದೆಯಲ್ಲ, ಕುಮಾರಸ್ವಾಮಿ ಈ ಹಿಂದೂ ಅವತಾರದ ಕಾರಣ ಒಂದಷ್ಟು ಸಾಂಪ್ರದಾಯಿಕ BJP ಮತಗಳು ಕುಮಾರಸ್ವಾಮಿ ನಮಗೆ ಶತ್ರು ಅಲ್ಲ, ಅವರು ನಮಗೊಂದು ಆಪ್ಷನ್ ಅಂತ ನೋಡೋಕೆ ಶುರು ಮಾಡ್ಬೋದು. ಇದರಿಂದ BJP ಗೆ ಕಾಂಪಿಟೇಟರ್ ಹುಡ್ಕೊಂಡಂಗೆ ಆಗುತ್ತೆ. ಇದು ಕುಮಾರಸ್ವಾಮಿ ಪಾರ್ಟಿಯನ್ನು ಪ್ರತ್ಯೇಕವಾಗಿ ಉಳಿಸ್ಕೊಂಡ್ರೆ ಮರ್ಜ್ ಮಾಡಿಬಿಡ್ತಾರೆ, ಮತ್ತೆ ಅದನ್ನು ಆಮೇಲೆ ನೋಡೋಣ. ಇದು ಪ್ರತ್ಯೇಕವಾಗಿ ಉಳಿಸ್ಕೊಂಡ್ರೆ ಮುಂದೆ JDS ಒಂದು ವೇಳೆ ಮೈತ್ರಿ ಪರಿಣಾಮ ತನ್ನ ಶಕ್ತಿಯನ್ನು ಜಾಸ್ತಿ ಮಾಡಿಕೊಂಡು ಆಮೇಲೆ ಕುಮಾರಸ್ವಾಮಿ ಇನ್ನೊಂದು ಶಾರ್ಪ್ ಯೂ ಟರ್ನ್ ಹೊಡೆದು ತಿರುಗಿ ನಿಂತ್ಕೊಂಡ್ರೆ, ನಾನೀಗ ಸೆಕ್ಯುಲರ್ ಅಂತ ಹೇಳಿ ನಿಂತ್ಕೊಂಡ್ರೆ ಆಗ BJP ಗೆ ಸಮಸ್ಯೆ ಆದರೂ ಆಗಬಹುದು. ಜೊತೆಗೆ BJP ನಾಯಕರಿಗೂ ಒಳಗೊಳಗೆ ಕೆಲವರಿಗೆ ಏನು ತಳಮಳ ಅಂತ ಹೇಳಿದ್ರೆ, ಅಸ್ಸಾಮಲ್ಲಿ ಹಿಮಂತ ಶರ್ಮಾ ಬಿಸ್ವಾ ಬಂದ ಮೇಲೆ ಏನಾಯಿತು, ಇಡೀ ನಾರ್ತ್ ಈಸ್ಟ್ ಮಾತ್ರ, ಅಸ್ಸಾಂ ಬಿಡಿ ಪೂರ್ತಿ ಅವ್ರ ಕಂಟ್ರೋಲ್ನಲ್ಲಿದೆ, ಇಡೀ ನಾರ್ತ್ ಈಸ್ಟ್ ಅವ್ರ ಕಂಟ್ರೋಲ್ನಲ್ಲಿದೆ. ಅಷ್ಟು ಮಾತ್ರ ಅಲ್ಲ, ಇಡೀ ದೇಶದ BJP ಯ ಹಾರ್ಡ್ಕೋರ್ ಕಾರ್ಯಕರ್ತರು ಮೋದಿ, ಯೋಗಿ, ಅಮಿತ್ ಶಾ, ಹಿಮಂತ ಬಿಸ್ವಾ ಅಂತ ಹೇಳೋ ಮಟ್ಟಿಗೆ ಅವರು BJPಯ ಒಳಗೆ ರೈಸ್ ಆದರು. ಯೋಗಿಗಿಂತಲೂ ಕಟ್ಟರ ಹಿಂದೂವಾದಿ ನಾಯಕ ಆಗಿ ಬದಲಾದರು. ಆ ರೀತಿ ಕುಮಾರಸ್ವಾಮಿನೂ ಆಗಿಬಿಟ್ಟು ರಾಜ್ಯ BJP ಗೆ ಅವರೇ ಒಂದು ರೀತಿ ಹೈಕಮಾಂಡ್ ಆಗಿಬಿಟ್ರೆ, ಅತಿ ದೊಡ್ಡ ನಾಯಕ ಆಗಿಬಿಟ್ರೆ ನಾವೆಲ್ಲ ಎಲ್ಲಿಗೆ ಹೋಗೋದು ಅನ್ನೋ ತಳಮಳವೂ BJPಯ ಒಳಗೆ ಸೃಷ್ಟಿಯಾಗೋಕೆ ಕುಮಾರಸ್ವಾಮಿಯವರ ಈ ಎಮರ್ಜೆನ್ಸ್ ಕಾರಣ ಆಗ್ಬೋದು. ಕಾಂಗ್ರೆಸ್ ಮೇಲೆ ಏನು ಪರಿಣಾಮ ಆಗ್ಬೋದು ಅಂತ ನೋಡಿದ್ರೆ, ಕಾಂಗ್ರೆಸ್ಗೆ ಲಾಭನೂ ಆಗ್ಬೋದು, ನಷ್ಟನೂ ಆಗ್ಬೋದು. ನಷ್ಟದ ವಿಚಾರಕ್ಕೆ ಬಂದರೆ ಕಾಂಗ್ರೆಸ್ ಹಾಗೂ ಡಿ ಕೆ she ಕಡೆಗೆ ಮುಖ ಮಾಡ್ತಾ ಇದ್ದ ಒಂದಷ್ಟು ಒಕ್ಕಲಿಗರು ಈಗ BJP ಕಡೆಗೆ ಶಿಫ್ಟ್ ಆಗ್ಬೋದು. ಲಾಸ್ಟ್ ಟೈಮ್ ಒಂದಷ್ಟು ಒಕ್ಕಲಿಗರು ಡಿ ಕೆ ಕಾರಣಕ್ಕಾಗಿ ಹಾಕಿದ್ದಾರೆ ಕಾಂಗ್ರೆಸ್ಗೆ. ಆದರೆ BJPಯ ಎಲ್ಲ ಒಕ್ಕಲಿಗ ನಾಯಕರುಗಳು, ದೇವೇಗೌಡರು ಫ್ಯಾಮಿಲಿ ಎಲ್ಲರೂ ಕೇಸರಿ ಶಾಲು ಹಾಕೊಂಡು ಓಟ್ ಕೇಳಕ್ಕೆ ಹೋದಾಗ ಆವಾಗ ಇದರ ಪ್ರಮಾಣಗಳು ಕಾಂಗ್ರೆಸ್ಗೆ ಹೋಗ್ತಾ ಇದ್ದ ಒಕ್ಕಲಿಗ ಮತಗಳ ಪ್ರಮಾಣದಲ್ಲಿ ಒಂದಷ್ಟು ಕಮ್ಮಿ ಮಾಡೋಕ್ಕೆ ಸಾಧ್ಯ ಆದರೆ ಮೈತ್ರಿಕೂಟಕ್ಕೆ ಪ್ಲಸ್ ಆಗುತ್ತೆ, ಕಾಂಗ್ರೆಸ್ಗೆ ಮೈನಸ್ ಆಗುತ್ತೆ. ಆದರೆ ಇನ್ನೊಂದು ರೀತಿನೂ ಆಗ್ಬೋದು ಇಲ್ಲಿ. ಇಷ್ಟು ದಿನ ಮುಸ್ಲಿಮರ ಮತಗಳು JDS ಹಾಗೂ ಕಾಂಗ್ರೆಸ್ ನಡುವೆ ಹಂಚಿ ಹೋಗ್ತಾ ಇತ್ತು. ಇತ್ತೀಚೆಗೆ ಅದು ಕಮ್ಮಿ ಆಗ್ತಾ ಬಂದಿದೆ, ಕಾಂಗ್ರೆಸ್ಸಿಗೆ ಜಾಸ್ತಿ ಹೋಗ್ತಾ ಬಂದಿದೆ. ಆದರೆ ಆ ಸಾಧ್ಯತೆ ಆದರೂ ಇತ್ತು ಇಷ್ಟು ದಿವಸ. ಆದರೆ ಈಗ ಕುಮಾರಸ್ವಾಮಿಯವರ ಈ ಕೇಸರೀಕರಣದಿಂದ ಮುಸ್ಲಿಮರ ಮತಗಳು ಸಾಲಿಡ್ ಆಗಿ ಏಕೈಕ ಆಯ್ಕೆಯಾಗಿ ಉಳಿದಿರೋ ಕಾಂಗ್ರೆಸ್ ಕಡೆಗೆ ಫುಲ್ ಶಿಫ್ಟ್ ಆಗಬಹುದು. ಕುಮಾರಸ್ವಾಮಿ BJP ಗೆ ಬರ್ತಾರಾ? ಸ್ನೇಹಿತರೆ, ಈ ಪೋಸ್ಟರ್ ಬಗ್ಗೆ ಆವಾಗಲೇ ಹೇಳಿದ್ವಿ, ಒಂದ್ಸಲ ನೋಡಿದ್ದು ಯಾರಾದರೂ JDS ಪೋಸ್ಟರ್ ಅಂತ ಹೇಳ್ತಾರಾ? BJP ಪೋಸ್ಟರ್ಗಿಂತಲೂ ಜಾಸ್ತಿ ಕೇಸರಿ ಆಗಿದೆ ಇದು. ಹನುಮಂತ ಕೂಡ ಇದ್ದಾರೆ ಇದರಲ್ಲಿ, ಕುಮಾರಸ್ವಾಮಿ, ದೇವೇಗೌಡರು, ಮೋದಿ ಇದ್ದಾರೆ ಈ ಪೋಸ್ಟರ್ನಲ್ಲಿ. ದಳದ ಚಿಹ್ನೆ ಚಿಕ್ಕದಾಗಿ ಕೆಳಗಡೆ ಇದರಲ್ಲಿದೆ. ಹನುಮ ಬಾವುಟದ ಪರವಾಗಿ ಕುಮಾರಸ್ವಾಮಿಯವರ ಅಬ್ಬರದ ಪ್ರತಿಭಟನೆಯ JDS ನ ಪೋಸ್ಟರ್ ಇದು. ಇದನ್ನು ನೋಡ್ತಾ ಇದ್ದರೆ ಕುಮಾರಸ್ವಾಮಿಯವರ ದಾರಿ ಯಾವ ಕಡೆಗಿದೆ? ಬರೀ ಮೈತ್ರಿಕೂಟ ಮಾಡ್ಕೊಂಡಿದ್ದರೆ ಈ ಪರಿ ಹಿಂದೂ ಲೀಡರ್ ಆಗೋ ಅಗತ್ಯ ಅವರಿಗಿತ್ತ?
ಕುಮಾರಸ್ವಾಮಿ ಅವರು BJP ಒಳಗೆ ನ್ಯಾಚುರಲೈಸೇಷನ್ನ ಪ್ರಕ್ರಿಯೆಯಲ್ಲಿದ್ದಾರಾ ಅನ್ನೋ ಒಂದು ಪ್ರಶ್ನೆಗಳು ಮೂಡ್ತಾ ಇದೆ. ಇದು ಕೆಲ ಸಮಯಗಳ ಬಳಿಕ ಕುಮಾರಸ್ವಾಮಿ ಏನಾದರೂ ತಮ್ಮ ಪಕ್ಷವನ್ನು ಮರ್ಜ್ ಮಾಡಿಬಿಡ್ತಾರಾ, BJP ಗೆ ಬಂದ್ಬಿಡ್ತಾರಾ ಅನ್ನೋ ಚರ್ಚೆಗಳು ಕೂಡ ಆಲ್ರೆಡಿ ಜೋರಾಗಿ ನಡೆಯೋಕೆ ಶುರುವಾಗಿದೆ. ಕುಮಾರಸ್ವಾಮಿಯವರ ಈ ಹಿಂದೂ ಅವತಾರದ ಕಾರಣದಿಂದಾಗಿ ಒಂದು ವೇಳೆ ಆರು ತಿಂಗಳ ಹಿಂದೆ ಕುಮಾರಸ್ವಾಮಿ BJP ಒಟ್ಟಿಗೆ ಮರ್ಜ್ ಆಗ್ತಾರಂತೆ, ರಾಜ್ಯ BJP ಗೆ ಕುಮಾರಸ್ವಾಮಿ ಸೀನಿಯರ್ ಮೋಸ್ಟ್ ಲೀಡರ್ ಆಗಿ ಅವ್ರಿಗೆ ಜವಾಬ್ದಾರಿ ಕೊಡ್ತಾರೆ ಅಂತ ಅಂತ ಹೇಳಿದ್ರೆ BJPಯವರು ತಲೆ ಕೆಟ್ಟಿದ್ಯಾ ನಮ್ಮ ಹೈಕಮಾಂಡ್ಗೆ, ಯಾರು ಇವ್ರು, ಇವ್ರು ಯಾಕ್ರಿ ಬರ್ಬೇಕಿಲ್ಲಿ ಅಂತ ಹೇಳ್ತಾ ಇದ್ರು ನಾನು. ಆದರೆ ಇವಾಗ ಆ ಇರುಸು ಮುರುಸು BJPಯವ್ರಿಗೆ ಆಗಬಾರದು. ಯಾಕಂದರೆ ಅವರಿಗಿಂತ ದೊಡ್ಡ ಹಿಂದೂ ನಾಯಕನಂತೆ ಕುಮಾರಸ್ವಾಮಿ ಈಗ ತಮ್ಮನ್ನು ತಾವು ಬದಲಾಯಿಸ್ಕೊಳ್ತಿದ್ದಾರೆ. ಹೀಗಾಗಿ ಆ BJPಯ ಒಳಗೆ ಸೆಟ್ ಆಗೋಕೆ ನ್ಯಾಚುರಲೈಸೇಷನ್ನ ಪ್ರಕ್ರಿಯೆಯಲ್ಲಿ ಈ ಹುಲಿ ಒಂದೊಂದೇ ಹೆಜ್ಜೆಗಳನ್ನು ಇಡ್ತಾ ಇದೆಯಾ ಅನ್ನೋ ಪ್ರಶ್ನೆಗಳು ಕೂಡ ಮೂಡ್ತಾ ಇದೆ. ಬರೀ ಮೈತ್ರಿಗಾದರೆ ಇಷ್ಟೆಲ್ಲ ಬೇಕಾಗಿತ್ತ ಕುಮಾರಸ್ವಾಮಿ ಅವರಿಗೆ ಅನ್ನೋದು ಇಲ್ಲಿರುವಂಥ ಪ್ರಶ್ನೆ. ಈ ಪ್ರಶ್ನೆ ಸದ್ಯಕ್ಕೆ ಕೇವಲ ಸ್ಪೆಕ್ಯುಲೇಷನ್ಗೆ ಮಾತ್ರ ಸೀಮಿತ ಆಗಿದೆ. ಸ್ಪೆಕ್ಯುಲೇಷನ್ ಅಂದರೆ ಸಿನಿಮ್ಯಾಟಿಕ್ ಸ್ಪೆಕ್ಯುಲೇಷನ್ ಅಲ್ಲ ಇದು. ಕೆಲವೊಂದ್ಸಲಿ ಲಾಜಿಕಲ್ ಸ್ಪೆಕ್ಯುಲೇಷನ್ಗೂ ಜಾಗ ಇರುತ್ತೆ. ಆ ಜಾಗವನ್ನು ಕುಮಾರಸ್ವಾಮಿಯವರೇ ಮಾಡಿಕೊಡ್ತಾ ಇದ್ದಾರೆ. ಇದ್ರ ಬಗ್ಗೆ ನಿಮಗೇನು ಅನ್ಸುತ್ತೆ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ ಸ್ನೇಹಿತರೆ, ಶುರುವಾಗಿದೆ M M gold membership programme. ಏನಿರುತ್ತೆ ಇದರಲ್ಲಿ? ನಿಮ್ಮ ಬುದ್ಧಿಶಕ್ತಿ ತಿಳುವಳಿಕೆ ಹೆಚ್ಚಿಸುವ ಕರೆಂಟ್ ಪವರ್ ಹೆಸರಿನ ವಿಶೇಷ current affairs programme M M gold ಮೆಂಬರ್ಸ್ಗೆ ಮಾತ್ರ ಆಕ್ಸೆಸ್ ಇರುತ್ತೆ. ಜೊತೆಗೆ ಇತಿಹಾಸ ದರ್ಶನ ಹಾಗೂ ಆಯ್ದ ಫ್ರೀ ಸ್ಪೀಚ್ ಎಪಿಸೋಡ್ಗಳಿಗೆ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಅಂದ್ರೆ ನೀವು ಬೇರೆಯವರಿಗಿಂತ ಒಂದಿನ ಮೊದಲೇ ಈ ವಿಡಿಯೋಸ್ ನೋಡ್ಬೋದು. ಮೆಂಬರ್ಸ್ ಓನ್ಲಿ ಪೋಲ್ಗಳಲ್ಲಿ ನಿಮ್ಮ ಒಪಿನಿಯನ್, ಅಭಿಪ್ರಾಯಗಳನ್ನ ಹೇಳ್ಬೋದು. ಜೊತೆಗೆ ನೀವು ನಮ್ಮ ಗೋಲ್ಡ್ ಮೆಂಬರ್ಸ್ ಆಗಿರೋ ಕಾರಣ ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ನಿಮ್ಮ ಸಲಹೆ ಪಡಿತಾ ಇರ್ತೀವಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ನಿಮ್ಮ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗಾಗತ್ತೆ. ನೀವು ಎಂ ಎಂ ಗೋಲ್ಡ್ ಮೆಂಬರ್ ಆಗಬೇಕು ಅಂದ್ರೆ, ಈ ವಿಶೇಷ ಸಂಬಂಧವನ್ನ ಹೊಂದಬೇಕು ಅಂದ್ರೆ ಏನ್ ಮಾಡಬೇಕು? Masth Magaa ಯೂಟ್ಯೂಬ್ ಚಾನಲ್ನಲ್ಲಿ ಜಾಯಿನ್ ಬಟನ್ ಒತ್ತಬೇಕು. ತಿಂಗಳಿಗೆ ಬರೀ ನೂರ ಐವತ್ತೊಂಬತ್ತು ರೂಪಾಯಿಗೆ ನೀವು ಮಸ್ತ್ ಮಗಾದ ವಿಶೇಷ ವೀಕ್ಷಕರಾಗ್ಬೋದು, ಗೋಲ್ಡ್ ಮೆಂಬರ್ ಆಗ್ಬೋದು.